ಕಲ್ ಕಲ್ ಕಿತ್ಕೊಂಡು ಕೇಸಿನ ಕಿಡಿ ಬತ್ತು.
2 to 3 months ಆಗೋಯ್ತು, ವಿಡಿಯೋನೇ ಹಾಕಿರಲಿಲ್ಲ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಈ ಗ್ಯಾಪಲ್ಲಿ ತುಂಬಾನೇ ನ್ಯೂಸೆನ್ಸ್ಗಳು. ಇಷ್ಟು ದಿನ ಮಾತಾಡಿಲ್ಲ,
ಮಾತಾಡಿಲ್ಲ, ಮಾತಾಡಿಲ್ಲ.
ಇವಾಗ ಹೇಳ್ರಣ, ಅಲ್ಲಿಂದ ಶುರು ಮಾಡೋಣ.
ಎಲ್ಲಿಂದ ಲೆಕ್ಕ ತಗೊಳ್ಳಿ ಈಗ ಹೇಳ್ರಿ.
ಆ್ಯಕ್ಚುಲಿ ನನ್ನಿಂದನೇ ಶುರು ಮಾಡಬೇಕು ಅಂತ ಅಂದ್ಕೊಂಡ್ರು ನಾನು ಇಷ್ಟು ದಿನ ವೀಡಿಯೋ ಮಾಡದಿರೋದಕ್ಕೆ ಕಾರಣ ಬಂದು ನನ್ನ ಕೆಲವು ಪರ್ಸ್ನಲ್ ಕೆಲಸಗಳಿದ್ದು, ಅದನ್ನು ಸ್ವಲ್ಪ ಫುಲ್ಫಿಲ್ ಮಾಡಬೇಕಿತ್ತು. ಏನು ಪೂರ್ತಿ ಕಂಪ್ಲೀಟ್ ಆಗಿಲ್ಲ, ಒಂದು 50% ಅಂತೂ ಆಗಿದೆ. ಏನಪ್ಪ ಅದು ಪರ್ಸ್ನಲ್ ಕೆಲಸಗಳು ಅಂತಂದರೆ, ನಮ್ಮ ಜಮೀನಲ್ಲಿ ಒಂದು ಬೋರ್ವೆಲ್ ಕೊರೆಸ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ ಕೊರ್ಸಾಯಿತು. ನಾನು ಆ ಬೋರ್ವೆಲ್ ಕೊರೆಸ್ಬೇಕಾದ್ರೆ ನನಗಾದಂಥ ಕೆಲವು ಎಕ್ಸ್ಪೀರಿಯನ್ಸ್ ಏನಿದೆ, ಗುಡ್ ಆ್ಯಂಡ್ ಬ್ಯಾಡ್, ಆ ಎಕ್ಸ್ಪೀರಿಯನ್ಸಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ನಿಮ್ಮ ಹತ್ರ ಶೇರ್ ಮಾಡಬೇಕು ಅನ್ನಿಸ್ತು. ರೀಸನ್ ಇಷ್ಟೇ, ಯಾರೆಲ್ಲ ಆಲ್ರೆಡಿ ಬೋರ್ವೆಲ್ ಹಾಕ್ಸಿದ್ದೀರಾ ಅಂಥವ್ರಿಗೆ, ಹಾಗೆ ಹೊಸದಾಗಿ ಬೋರ್ವೆಲ್ ಹಾಕಿಸ್ಬೇಕು ಅಂತ ಅಂದ್ಕೊಂಡಿರೋರಿಗೆ ನಾನು ಕೊಡುವಂಥ ಇನ್ಫಾರ್ಮೇಷನ್ 101% ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಹೇಗಪ್ಪ ಅಂದರೆ, ನಾವೇನಾದರೂ ಬೋರ್ವೆಲ್ ಹಾಕಿಸ್ಬೇಕು ಅಂತ ಡಿಸೈಡ್ ಆದರೆ ನಮಗೆ ಮೇಯ್ನ್ ಆ್ಯಂಡ್ ಫಸ್ಟ್ ಬೇಕಾಗಿರೋದು ಬೋರ್ವೆಲ್ ಪಾಯಿಂಟ್ ಮಾಡೋರು. ಈ ಬೋರ್ವೆಲ್ ಪಾಯಿಂಟ್ ಮಾಡೋದಕ್ಕೆ ತುಂಬಾನೇ ಮೆಥಡ್ಸ್ ಇದೆ. ಅಂದರೆ ವೈಜ್ಞಾನಿಕವಾಗಿ ಕೆಲವೊಂದು ಇಕ್ವಿಪ್ಮೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಡೋರಿದ್ದಾರೆ. ಹಾಗೆ ಹಳೆ ಮತ್ತು ಈಗಲೂ ಹೆಚ್ಚು ಫೇಮಸ್ ಆಗಿರುವಂತಹ ತೆಂಗಿನಕಾಯಿ, ಕಡ್ಡಿ, ತಂತಿ, ಚೊಂಬು, ಬಿಂದಿಗೆ ಇಟ್ಕೊಂಡು ಪಾಯಿಂಟ್ ಮಾಡೋರು ಕೂಡ ಇದ್ದಾರೆ. ಹಾಗೆ ದೇವರಿಂದ ಕೂಡ ಪಾಯಿಂಟ್ ಮಾಡಿಸೋರು ಕೂಡ ಇದ್ದಾರೆ. ಇಷ್ಟು ಮೆಥಡ್ಸ್ನ ಯೂಸ್ ಮಾಡಿಕೊಂಡು ಪಾಯಿಂಟ್ ಮಾಡಿಸಿದ್ರು ಕೂಡ ಕೆಲವೊಂದ್ಸಲ ನಮ್ಮ ಲಕ್ಕು ಚೆನ್ನಾಗಿಲ್ಲ ಅಂತಂದ್ರೆ,
And rain some father Govinda Govinda.
ಹಾಗೆ ಸೆಕೆಂಡ್ ಪಾಯಿಂಟ್ ಬಂದು ಬೋರ್ವೆಲ್ ಗಾಡಿಗಳು. ಈ ಬೋರ್ವೆಲ್ ಗಾಡಿಗಳ ಬಗ್ಗೆ ಹೇಳ್ಬೇಕು ಅಂತಂದ್ರೆ ತುಂಬಾನೇ ಇದೆ. ಈ ಮಾಹಿತಿನ ನಾನು ಯಾರು ಬೋರ್ವೆಲ್ ಗಾಡಿಗಳನ್ನ ಮ್ಯಾನೇಜ್ ಮಾಡ್ತಾರೆ ಅವ್ರ ಹತ್ರನೇ ಮಾತಾಡಿಸಿರುವಂತಹ ಕೆಲವೊಂದು ಫೋಟೇಜಸ್ ಇದೆ. ಆ ಫೋಟೇಜಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತಾ ಹೋಗ್ತೀನಿ. ಅದನ್ನು ನೋಡೋದ್ರಿಂದ ನಿಮಗೆ ಪಿನ್ ಟು ಪಿನ್ ಮಾಹಿತಿ, ನಿಮ್ಗೆ ಏನೆಲ್ಲ ಡೌಟ್ಸ್ಗಳಿದೆ ಅದನ್ನೆಲ್ಲ ಆ ವಿಡಿಯೋದಲ್ಲಿ ಕ್ಲಿಯರ್ ಆಗ್ತಾ ಹೋಗುತ್ತೆ. ಈಗ ಇನ್ ಕೇಸ್ ಏನಾದರೂ ನಿಮಗೆ ನೀರು ಸಿಕ್ತು ಅಂತಂದರೆ ಥರ್ಡ್ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಥರ್ಡ್ ಪಾಯಿಂಟ್ ಏನಕ್ಕೆ ಇಷ್ಟೊಂದು ಇಂಪಾರ್ಟೆಂಟು ಅಂತಂದರೆ, ನಾವು ಇಳಿಸುವಂತಹ ಪಂಪು ಮತ್ತು ಮೋಟ್ರು ಹಾಗೆ ಕೇಬಲ್ ತುಂಬಾ ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ನಮಗೆ ಸಿಕ್ಕಿರೋ ನೀರಿನ ಅನುಗುಣವಾಗಿ ಮಾತ್ರನೇ HP ಹಾಗೆ ಸ್ಟೇಜ್ ಇರುವಂತಹ ಒಂದು ಒಳ್ಳೆ ಸ್ಟೇಜ್ ಇರುವಂತಹ ಮೋಟ್ರನ್ನ ಇಳಿಸ್ಬೇಕಾಗುತ್ತೆ. ಸೊ ನೀವಿಲ್ಲಿ ಕೇರ್ಫುಲ್ ಆಗಿರಿ. ನೀವೇನಾದರೂ ಇಲ್ಲಿ ಏನಾದರೂ ನೀವು ಮಿಸ್ಸಾಗಿ ಎಡವುತ್ತು ಅಂತಂದರೆ ಮೋಟ್ರನ್ನ ಮತ್ತೆ ಎತ್ತಬೇಕು, ಮತ್ತೆ ಇಳಿಸ್ಬೇಕಾಗಿರುತ್ತೆ. ಇದಕ್ಕೆ ರೈಟ್ ಕೂಡ ತುಂಬಾ ವೇರಿ ಇರುತ್ತೆ, ಅಂದರೆ ಜಾಸ್ತಿ ತಗೋತಾರೆ. ನಾನು ಕೂಡ ಇಲ್ಲಿ ಎಡವಿದ್ದೀನಿ. ಸೊ ನೀವಿಲ್ಲಿ ಕೇರ್ಫುಲ್ ಆಗಿದ್ದಷ್ಟು ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ. ಸೊ ಒಂದು ಬೋರ್ವೆಲ್ ಹಾಕ್ಸ್ಬೇಕು ಅಂತಂದರೆ ಪ್ರೆಸೆಂಟ್ ಇರೋ ರೈಟಲ್ಲಿ ಇಷ್ಟು ಕಾಸ್ಟ್ ಆಗುತ್ತೆ, ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು, ಹಾಗೆ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು, ಮತ್ತು ಗೈಡೆನ್ಸ್ ತುಂಬಾ ಮುಖ್ಯ ಬೋರ್ವೆಲ್ ಹಾಕ್ಸ್ಬೇಕಾದಾಗ. ಅಂದರೆ ದುಡ್ಡಿದೆ ಏನೋ ಒಂದು ದುಡ್ಡಿದೆ ಹಾಕಿಸ್ತೀನಿ ಅಂತ ಹೋದಾಗ ಸ್ವಲ್ಪ ಮಿಸ್ ಆಯಿತು ಅಂತಂದ್ರೆ ದುಡ್ಡು ಖರ್ಚಾಗುತ್ತೆ ಹೊರತು ನಾವು ಅಂದ್ಕೊಂಡಿರೋದು ಫುಲ್ಫಿಲ್ ಆಗಲ್ಲ. ಸೊ ಪ್ರೆಸೆಂಟ್ ಇರೋ ರೈಟಲ್ಲಿ ಎಷ್ಟು ಖರ್ಚಾಗುತ್ತೆ, ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು, ಹಾಗೆ ಪ್ರತಿಯೊಂದು ವೆಂಡರ್ಗಳನ್ನ ಮಾತಾಡ್ಸಿದ್ದೀನಿ ನಾನು. ಅಂದರೆ ಬೋರ್ವೆಲ್ ಪಾಯಿಂಟ್ ಮಾಡೋರಿಂದ ಹಿಡಿದು, ಬೋರ್ವೆಲ್ ಕೊರೆಯೋರಿಂದ ಹಿಡಿದು, ಮತ್ತು ಪಂಪು ಮತ್ತು ಮೋಟ್ರ್ ತೊಗೊಂಡೋಗಿ ಹೋಗ್ತೀವಲ್ಲ, ಪ್ರತಿಯೊಬ್ಬರು ವೆಂಡರ್ಗಳನ್ನ ಮಾತಾಡಿಸಿ ಲೈವಲ್ಲಿ ಇನ್ಫಾರ್ಮೇಷನ್ ನನಗಿದ್ದ ಡೌಟ್ಸ್ನ ತಿಳ್ಕೊಂಡು, ಮತ್ತು ನಿಮಗಿರುವಂಥ ಕೆಲವೊಂದು ಡೌಟ್ಸ್ನ ಅಂದರೆ ಏನೆಲ್ಲ ಇರ್ಬೋದು ಅದನ್ನು ಮೈಂಡಲ್ಲಿ ಇಟ್ಕೊಂಡು ಆ ಡೌಟ್ಸ್ನ ಕ್ಲಿಯರ್ ಮಾಡಿಕೊಂಡು ಯಾವ ರೀತಿ ಮಾಡಬೇಕು ಅಂದರೆ ಕೆಲವೊಂದು ನಾನು ಮಿಸ್ಟೇಕ್ ಮಾಡಿರೋದನ್ನ ನೀವು ಮಾಡಬೇಡಿ ಅನ್ನೋ ಒಂದು ಉದ್ದೇಶಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟ್ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೋತೀನಿ ಅಂತ ಹೇಳ್ತಾ ಸಿಗೋಣ. Take care, bye.